ಫೆಲೆಸ್ತೀನ್ Israel ಸಂಘರ್ಷ ಮತ್ತಷ್ಟು ತಾರಕಕ್ಕೇರಿದೆ. ಇದೀಗ ಅದು ಅನ್ಯ ರಾಷ್ಟ್ರಗಳಿಗೂ ವ್ಯಾಪಿಸಿದೆ. ಲೆಬನಾನ್ನ hizbulla ಇಸ್ರೇಲ್ನ ಮೇಲೆ ಪ್ರತೀಕಾರ ದಾಳಿಯಾಗಿ ಸರಿಸುಮಾರು 300ರಷ್ಟು ರಾಕೆಟ್ ದಾಳಿಗಳನ್ನು ನಡೆಸಿದೆ. hizbulla ಹಾಗೂ Israel ನಡುವೆ ಸಂಘರ್ಷ ಮತ್ತಷ್ಟು ತಾರಕಕ್ಕೇರಿದೆ. ಇಸ್ರೇಲ್ನ ಮೇಲೆ ಪ್ರತಿದಾಳಿಯಾಗಿ hizbulla 300ರಷ್ಟು ರಾಕೆಟ್ಗಳನ್ನು Israel ಸೈನ್ಯದ ಮೇಲೆ ರವಾನಿಸಿದೆ. hizbulla Israel ಮೇಲೆ ನಡೆಸುವ ಭೀಕರ ಪ್ರಮಾಣದ ಪ್ರತೀಕಾರವಾದ ರಾಕೆಟ್ ದಾಳಿಯನ್ನು ತಡೆಯಲು Israel ವಾಯುಪಡೆಯ ಫೈಟರ್ ಜೆಟ್ಗಳನ್ನು ನಿಯೋಜಿಸಿದೆ. ಅದೇ ರೀತಿ ಇಸ್ರೇಲ್ನ ಗಡಿ ಪ್ರದೇಶದಲ್ಲಿ ಜೀವಿಸುವಂತಹ ಇಸ್ರೇಲ್ನ 80,000ದಷ್ಟು ಪ್ರಜೆಗಳನ್ನು ಸ್ಥಳಾಂತರಿಸಲ್ಪಟ್ಟಿದೆ. ಅಷ್ಟರ ಮಟ್ಟಿಗೆ ಬೃಹತ್ ಪ್ರಮಾಣದಲ್ಲಿ hizbulla ರಾಕೆಟ್ ದಾಳಿ ನಡೆಸ್ತಾ ಇದೆ. Israel ಫೆಲೆಸ್ತೀನ್ ಸಂಘರ್ಷ ದಿನದಿಂದ ದಿನಕ್ಕೆ ತಿರುವುಗಳನ್ನು ಪಡೆಯುತ್ತಾ ಇದೆ. ಒಂದೆಡೆ ಪ್ರತೀಕಾರದ ದಾಳಿಯಾಗಿ ಗಾಜಾದಿಂದ ಹಮಾಸ್ ಇಸ್ರೇಲ್ನ ಮೇಲೆ ಪ್ರತೀಕಾರ ದಾಳಿ ನಡೆಸ್ತಾ ಇದೆ. ಮತ್ತೊಂದೆಡೆ ಲೆಬನಾನ್ನಿಂದ hizbulla ರಾಕೆಟ್ ಮೂಲಕ ತೀವ್ರತರದ ಪ್ರತಿದಾಳಿಯನ್ನು Israel ಮೇಲೆ ನಡೆಸ್ತಾ ಇದೆ. ಇಷ್ಟರ ಮಟ್ಟಿಗೆ ಲೆಬನಾನ್ನ hizbulla ಸಂಘಟನೆ ಇಸ್ರೇಲ್ನ ಮೇಲೆ ಪ್ರತೀಕಾರ ದಾಳಿ ನಡೆಸಲು ಕಾರಣವೇನು? ಇದಕ್ಕೆ ಸ್ಪಷ್ಟವಾದ ಹೇಳಿಕೆಯನ್ನು hizbulla ಬಿಡುಗಡೆ ಮಾಡಿದೆ. hizbulla ಇಸ್ರೇಲ್ನ ಮೇಲೆ ಇದು Israel ಯುದ್ಧಕ್ಕೆ ನಡೆಸುವ ಪ್ರಚೋದನೆ ಎಂದು hizbulla ಸ್ಪಷ್ಟವಾಗಿ ಸಾರ್ತಾ ಇದೆ. ಹಿಜ್ಬುಲ್ಲಾರ ಕಮಾಂಡರ್ ಫುವಾದ್ ಶುಕರ್ನ ಹತ್ಯೆಯ ಪ್ರತೀಕಾರ ದಾಳಿ ಎಂದು ಈ ರಾಕೆಟ್ ದಾಳಿಯನ್ನು hizbulla ಬಿಂಬಿಸಿದೆ. ಕಳೆದ ತಿಂಗಳು ಲೆಬನಾನ್ನಲ್ಲಿ hizbulla ಮಿಲಿಟರಿ ಕಮಾಂಡರ್ ಫುವಾದ್ ಶುಕರ್ನ ಹತ್ಯೆಯನ್ನು Israel ನಡೆಸಿತು. ಅದೇ ರೀತಿ ಹಮಾಸ್ನ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯ ಹತ್ಯೆಯನ್ನು ಇರಾನ್ನ ರಾಜಧಾನಿ ಟೆಹ್ರಾನ್ನಲ್ಲೂ ಇದೇ Israel ನಡೆಸಿತು. ಇದರ ವಿರುದ್ಧ ಪ್ರತೀಕಾರದ ಪ್ರತಿಜ್ಞೆ. ಒಂದೆಡೆ ಲೆಬನಾನ್ನಿಂದ ಹಿಜ್ಬುಲ್ಲಾದ ತೀವ್ರತರದ ಆಕ್ರಮಣ, ಮತ್ತೊಂದೆಡೆ ಗಾಜಾದಿಂದ ಪ್ರತೀಕಾರ, ಮತ್ತೊಂದೆಡೆ ಯಮನ್ನ ಹೂತಿಗಳಿಂದ ಆಕ್ರಮಣ. ಇದರಿಂದ ವಿಚಲಿತಗೊಂಡಿರುವ ಇಸ್ರೇಲ್ನ ಪ್ರಧಾನಿ ನೆತನ್ಯಾಹು ಇಂದು ಭದ್ರತಾ ಕ್ಯಾಬಿನೆಟ್ನ ಸಭೆ ಕರೆದಿದ್ದಾರೆ. ಇಸ್ರೇಲ್ನ ರಕ್ಷಣಾ ಸಚಿವರಾದ ಯೋವ್ ಗ್ಯಾಲೆಂಟ್ ಅವರು ಮುಂದಿನ 48 ಗಂಟೆಗಳ ಕಾಲ ಇಸ್ರೇಲ್ನಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದ್ದಾರೆ. ಇದರೊಂದಿಗೆ ಇಸ್ರೇಲ್ಗೆ ಅಮೆರಿಕ ಸರ್ವ ಸಹಾಯದ ಸನ್ನಾಹವನ್ನು ಮಾಡಿಕೊಟ್ಟಿದೆ. ಇದು ಮತ್ತೊಂದು ಮಹಾಯುದ್ಧಕ್ಕೆ ಕಾರಣವಾಗಬಹುದೇ ಎಂಬುದು ಜನರಲ್ಲಿ ಆತಂಕವನ್ನು ಮೂಡಿಸಿದೆ.